ಮಲೆನಾಡಿನ ಸುಂದರ ಗ್ರಾಮ ಕುಂದಗಲ್ ಇದೀಗ ಭೂಕುಸಿತದ ಭೀತಿಯನ್ನ ಎದುರಿಸುತ್ತಿದೆ. ಕಳೆದ ಐದು ದಿನಗಳಿಂದ ನಿರಂತರವಾಗಿ ಗುಡ್ಡಗಳು ಕುಸಿಯುತ್ತಿದ್ದು, ರಸ್ತೆಗಳು ಸುಮಾರು ಹನ್ನೆರಡು ಅಡಿಯಷ್ಟು ಕುಸಿತ ಕಂಡಿದ್ದು, ಈ ಪ್ರದೇಶದಲ್ಲಿರುವ ಸುಮಾರು ಇಪ್ಪತ್ತೈದು ಎಕರೆ ಅಡಿಕೆ ತೋಟ ಹಾಗೂ ಮನೆಗಳು ಅಪಾಯದಲ್ಲಿದ್ದು, ಗ್ರಾಮಸ್ಥರು ಜೀವ ಭಯದಲ್ಲಿ ದಿನ ದೂಡುತ್ತಿದ್ದಾರೆ. ಈ ನಡುವೆ ಅಮೆರಿಕದಲ್ಲಿ ವಾಸವಾಗಿರುವ ಕುಂದಗಲ್ ಮೂಲದ ಪುಟ್ಟ ಬಾಲಕಿಯೊಬ್ಬಳು ತನ್ನ ಅಜ್ಜಿ ಮನೆ ಮತ್ತು ಗ್ರಾಮವನ್ನ ಉಳಿಸುವಂತೆ ಮನವಿ ಮಾಡಿಕೊಂಡಿದ್ದು ಎಲ್ಲರ ಗಮನ ಸೆಳೆದಿದೆ. ನಮ್ಮ ಅಜ್ಜ ಅಜ್ಜಿಯರು ವಾಸಿಸುವ ಮನೆ ಹಾಗೂ ತೋಟಕ್ಕೆ ಭೂಕುಸಿತದ ಭೀತಿ ಎದುರಾಗಿದೆ. ಅದು ಕೇವಲ ಒಂದು ಕಟ್ಟಡವಲ್ಲ, ನನ್ನ ತಾಯಿಯ ಬಾಲ್ಯದ ನೆನಪುಗಳು, ನಮ್ಮ ಸಂಸ್ಕೃತಿಯ ಬೇರುಗಳು ಅಲ್ಲಿವೆ. ಆ ಮನೆಯನ್ನ ಉಳಿಸಿಕೊಡಿ ಪ್ಲೀಸ್ ಎಂದು ಹೃದಯ ಸ್ಪರ್ಶಿ ಮನವಿ ಮಾಡಿದ್ದಾಳೆ.
ಸ್ಟಾಪ್. ಈಗ ಅಲ್ಲಿ ರ- ಮೇಲ್ಗಡೆ ರಸ್ತೆ ಏನ್ ಕುಸ್ತಿತ್ತು, ಆ ರಸ್ತೆ ಕುಸ್ತಿರೋ ಮಣ್ಣು ಇವ್ರ ತೋಟಕ್ಕೆ ಬಂದು ಬಿದ್ದಿರೋ ಸ್ಥಳ ಇದು. ಈಗ ಮೇಲ್ಗಡೆ ಅಲ್ಲಿ ಕಾಣ್ತಿದೆ ದಿಂಬ, ಅದು ರಸ್ತೆ. ಆ ರಸ್ತೆಯಿಂದ ಕುಸ್ತು ಕುಸ್ತು ಇದು ನಾಲ್ಕು ಪಾರ್ಟ್ ಆಗಿ ಕುಸ್ತಿದೆ. ಆ ಕುಸ್ತಿರೋ ಮಣ್ಣು ಬಂದ್ಬಿಟ್ಟು ಇಲ್ಲಿ ಒಂದು ಹಳ್ಳ ಹರಿಯತ್ತೆ ಸಣ್ಣಕ್ಕೆ. ಹಳ್ಳಕ್ಕೆ ಹಳ್ಳ ಕವರ್ ಮಾಡಿದ್ದಕ್ಕೆ ಈ ನೀರೆಲ್ಲ ತೋಟಕ್ಕೆ ಬಂದಿರೋದು. ಏನ್ ನೀವೇ ಏನಾಗಿದೆ ಇವಾಗ?
ಅದು ಮೇಲೆ ಗುಡ್ಡ ಕುಸಿದು ಬಂದು ಕುಸಿಯೋದ್ರಿಂದ ಅದು ಸ್ಟೆಪ್ ಆಗಿ ಬಂದು ಹಳ್ಳಕ್ಕೆ ಕಟ್ಕೊಂಡಿದೆ.
ತೋಟದೊಳಗೆ ಬರುತ್ತೆ.
ಬರುತ್ತೆ.
ಇದು ಇಷ್ಟು ಈ ಪ್ರಮಾಣದಲ್ಲಿ ನೀರು ಬರ್ತಾ ಇದೆಯಲ್ಲ, ಅಲ್ಲಿ ತೋರಿಸುತ್ತೆ ನೋಡಿ, ಈ- ಈ ಪ್ರಮಾಣದಲ್ಲಿ ನೀರು ಬರ್ತಾ ಇದೆ.
ಇಲ್ಲಿ ಚೆನ್ನ ಐಟಮ್.
ಇದು ಇದು ಎಲ್ಲಿಂದ ಬರ್ತಾ ಇದೆ ನೀರು?
ನೀರು ಹೊಳೆ ಬ್ಲಾಕ್ ಆಗಿದೆ.
ಹಾ, ಇಲ್ಲಿ ಒಳಗಡೆ
ಅದು ನೀರು ತೋಟದಲ್ಲಿ ಬರ್ತದೆ.
ಅಲ್ಲ ಅಲ್ಲ, ಅಲ್ಲಿ ಅಲ್ಲಿವರೆಗೂ ಅಗಲ ಇತ್ತು, ಸುಮಾರು ಆರರಿಂದ ಎಂಟು ಅಡಿ ಅಗಲ
ಹಾ, ಈ ಜಾಗದಲ್ಲಿ ನೀರು ಹೋಗ್ತಾ ಇತ್ತು.
ನೀರು ಹೋಗ್ತಾ ಇತ್ತು.
ಈಗ ಅಲ್ಲಿ ಮಣ್ಣು ಬಿದ್ದು ಕ್ಲೋಸ್ ಆಗಿದ್ದಕ್ಕೆ ಹಿಂಗ್ ಹಾ
ಸೈಡ್ ಹಾಳಾಗಿತ್ತು. ಇನ್ನೊಂದು ಗಡಿ ಎಲ್ಲ ಬಿಟ್ಕೊಟ್ಟು ಎಂಟಡಿ ಅಗಲ ತಗೊಂಡು ಸಪ್ರೇಟಾಗಿ ಬಿಟ್ಕೊಟ್ಟು ಕ್ಲೀನಾಗಿ ಹೋಗ್ತಾ ಇತ್ತು.
ಹಾ
ಇದು ಬಿಟ್ಟು ಏನು ಮಾಡ್ತೀವಿ ಅಂದ್ರೆ ಇದೇ ಇನ್ನು ನಮಗೆ ಮಾಡಿಸ್ಲಿಕ್ಕೆ ಆಗೋದಿಲ್ಲ.
ಇನ್ನೆಲ್ಲ ಸಂಪೂರ್ಣವಾಗಿ ಕುಸಿದ್ರೆ ನಿಮ್ಗೆ ಇದು ಎಲ್ಲಿ ಫುಲ್ ಕವರ್ ಆಗ್ಬಿಡುತ್ತೆ,
ಜಮೀನು ಹೋಗುತ್ತೆ, ಜಮೀನು
ಫುಲ್ ಹೋಗ್ಬಿಡುತ್ತೆ ನಿಮ್ದು ಎಲ್ಲ.
ಹೋಗಿ ಹೋಗಿ ಕಾಲುವೆ ಇತ್ತು.
ಹರಿತಾ ಇತ್ತು, ಒಂದ್ ಕಾಲುವೆ ಇತ್ತು ನೀರು ಹರಿಯೋದು.
ಅಂದ್ರೆ ಕಾಲುವೆ ಅಂದ್ರೆ ಹಳ್ಳ
ಈಗ ಕಾಲುವೆ ಫುಲ್ಲು ಈಗ ಮಣ್ಣು ಬಂದು ಬಿದ್ದಿರೋದ್ರಿಂದ ಆ ನೀರು ಇಲ್ಲಿ ತೋಟದ ಒಳಗೆ ಹರಿತಾ ಇದೆ.
ಮುಚ್ಚಿಕೊಂಡಿತ್ತು,
ಇನ್ನೂರು ಅಡಿಕೆ ಗಿಡ ಹೋಗುತ್ತೆ.
ಹೋಗುತ್ತೆ.
ಈಗ ಈಗ ಭೂಮಿ ಕುಸಿದ ಅಷ್ಟಕ್ಕೆ ನಿಂತರು ಇವ್ರದ್ದೊಂದು ಇನ್ನೂರು ಅಡಿಕೆ ಗಿಡ ಹೋಗುತ್ತೆ ಅಲ್ವಾ ಯಜಮಾನ್ರೆ?
ಈಗಿನ ಸ್ಥಿತಿ ಹೋಗುತ್ತೆ ಹೋಗುತ್ತೆ ಹೋಗುತ್ತೆ
ಈಗ ಹಳೆ ನೀರು ಹರಿತಾ ಇತ್ತಲ್ಲ ಕಾಲುವೆ, ಆ ಕಾಲುವೆಯಲ್ಲಿ ಮಣ್ಣು ತುಂಬಿಕೊಂಡು ಸ್ಟಾಪ್ ಆಗ್ಬಿಟ್ಟಿದೆ.
ಆಗಿದೆ.
ಇದೇ ಗ್ರಾಮದವರಾದ ರಾಮಮೂರ್ತಿಯವರ ಮಗಳು ರಮ್ಯಾ ಹಾಗೂ ವಿಕಾಸ್ ದಂಪತಿಗಳು ಸದ್ಯ ಅಮೆರಿಕದ ಸೌತ್ ಕ್ಯಾರೋಲಿನಾದಲ್ಲಿ ನೆಲೆಸಿರುವ ಎನ್ಆರ್ಐ ಕುಟುಂಬ. ಅವರ ಎಂಟು ವರ್ಷದ ಪುಟಾಣಿ ಆರ್ನಾ ತನ್ನ ಅಜ್ಜಿಯ ಮನೆಯ ಸ್ಥಿತಿಯ ಬಗ್ಗೆ ಆತಂಕಗೊಂಡಿದ್ದಾಳೆ. ನಮ್ಮ ಅಜ್ಜಿಯ ಮನೆ ಹಾಗೂ ತೋಟಕ್ಕೆ ತೊಂದರೆಯಾಗುತ್ತಿದೆ. ನಾನು ಪ್ರತಿ ವರ್ಷ ರಜೆಗೆ ಇಲ್ಲಿಗೆ ಬರಬೇಕು, ಪ್ಲೀಸ್ ನನ್ನ ಅಜ್ಜಿ ಮನೆಯನ್ನ ಉಳಿಸಿ ಎಂದು ಕೇಳಿಕೊಂಡಿದ್ದಾಳೆ.
This is my grandparents' house, and I want to visit it every year. So please save this place. My name is. This is my grandparents' house, and I want to visit it every year. So please save this place. My name is Arna, and that is my grandparents' house, and I want to visit it every year.
ಇಲ್ಲಿ ಹೋಗೋಣ ಅಂದ್ರೆ ಹೋಗೋಕ್ಕೆ ಆಗಲ್ಲ, ದಾಟಕ್ಕೆ ಆಗಲ್ಲ.
So please save this place.
ಬಿಟ್ಟು ಬಿಡ್ರೆ ನೆಲದಿಂದ ಬಂದಿದೆ.
Arna, and uh, that's my grandparents' house, and I want to visit it every year.
ಹ್ಞೂ ಹಾಂ ಹಾಂ
And please save this place.
ಆಗಿಲ್ಲ.
ಓಕೆ.
ಈಗ ಮೊನ್ನೆ ಭೂಕುಸಿತ ಆಯ್ತು, ಆದ್ಮೇಲೆ ಯಾರಾದ್ರೂ ಅಧಿಕಾರಿಗಳು
ಇವರೆಲ್ಲ ಬಂದಿದ್ದಾರೆ. ಮತ್ತು ನಿನ್ನೆ ಮೊನ್ನೆಯಲ್ಲಿ ಯಾರು ಬಂದು ಹೋಗಿದೆ ಗೊತ್ತಾಗಲಿಲ್ಲ. ನಮ್ಮ ಮನೆ ಆ ಕಡೆ ಬಂತು, ಇದು ಈ ಕಡೆ ಟಿ ವಿಯವರು ಬಂದಿದ್ದರು ನಿನ್ನೆ. ಅವರು ಕೂಡ ಇದನ್ನೆಲ್ಲ ಇದು ಮಾಡ್ಕೊಂಡ್ಬಿಟ್ಟು ನಮ್ಮ ಜಮೀನಿಗೂ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅದೇನಾಗಿದೆ ಅಂದರೆ ಈ ಕುಸಿತದಿಂದ ನಮ್ಮ ಹರಿತಕ್ಕಂಥ ಹೊಳೆ ಸಂಪೂರ್ಣ ಬ್ಲಾಕ್ ಆಗಿಬಿಟ್ಟಿದೆ. ಅದು ಜಮೀನು ಮೇಲೆ ನೀರು ಹೋಗುತ್ತೆ. ಹೋದ ವರ್ಷವೂ ಕೂಡ ಇದೇ ರೀತಿ ಆಗಿತ್ತು. ಅದಕ್ಕೆ ಯಾರೋ ಸಂಬಂಧಪಟ್ಟ ಅಧಿಕಾರಿಗಳು, ಎ ಸಿ, ಡಿ ಸಿ ಎಲ್ಲರೂ ಕೂಡ ಬಂದಿದ್ದರು. ಅದ್ರ ಬಗ್ಗೆ ಯಾವುದೇ ಥರದ ಕ್ರಮ ತಗೊಂಡಿಲ್ಲ, ಹಾಗೆ ನೋಡ್ಕೊಂಡು ಹೋದರು. ರಸ್ತೆ ಡ್ಯಾಮೇಜ್ ಇತ್ತು, ಅದನ್ನೊಂದು ಸರಿ ಮಾಡಿಕೊಟ್ಟಿದ್ರು. ಅಷ್ಟು ಬಿಟ್ಟರೆ ಇನ್ನೇನು ಕೆಲಸ ಅದಕ್ಕಾಗಲಿಲ್ಲ. ಈ ವರ್ಷವೂ ಕೂಡ ತುಂಬ ಮಟ್ಟದಲ್ಲಿ ಕುಸಿತ ಇದೆ. ಇಲ್ಲಿ ನಮ್ಮದು Kundgal Ramamurthy Venkatarao, son of K Venkatarao, Brahmanawada ಗ್ರಾಮ ಕುಂದಗಲ್ ಅಂತ ನಮ್ಮ ಊರು.
ಇಲ್ಲಿ ಹೋದ ವರ್ಷವೂ ಇದಾದಾಗಲೂ ಅವರೇನು ಮಾಡಲಿಲ್ಲ. ನಾವು ತಾತ್ಕಾಲಿಕ ಪರಿಹಾರ ಮಾಡ್ಕೊಂಡಿದ್ವಿ. ಅದಕ್ಕೆ ಮತ್ತೆ ಹೊಳೆ ಬಿಟ್ಕೊಟ್ಟು ಅದನ್ನು ನೀರು ಹೋಗಂಗೆ ಮಾಡಿದ್ವಿ. ಮತ್ತು ಈ ವರ್ಷ ಆಗಿದೆ. ಕೇಳಿದರೆ ಅವರು ಏನು ನೋಡೋಣಂತೆ, ಇವೆಲ್ಲವನ್ನು ಕೂಡ ನೀವು ಊರೇ ಬಿಡಬೇಕು, ಇದಿಷ್ಟು ಪ್ರಾಂತ್ಯನೂ ಹೋಗುತ್ತೆ ಇದರಲ್ಲಿ ಅನ್ನೋ ಸಮೀಕ್ಷೆ ಇದೆ ಅನ್ನೋದನ್ನ ಹೇಳ್ತಾರೆ. ಆದರೆ ನಾವು ಎಲ್ಲಿಗೆ ಹೋಗೋದು ಅನ್ನೋದು ನಮಗೇನು ಗೊತ್ತಿಲ್ಲ. ನಾನ್ನೂರು ಐನೂರು ಇತಿಹಾಸ ಇದೆ, ನಾವು ವರ್ಷಗಳಿದೆ, ನಾವು ಇಲ್ಲೇ ವಾಸ ಮಾಡ್ತಾ, ನಮ್ಮ ಅಪ್ಪ ಅಜ್ಜ ಅಜ್ಜನಪ್ಪ ಎಲ್ಲರೂ ಇಲ್ಲೇ ಇದ್ದವರು. ನಾವು ಹೋಗ್ಲಿಕ್ಕೆ ಹೊರಗಡೆ ನಮ್ಗೆ ಯಾವ ಅವಕಾಶಗಳು ಇಲ್ಲ. ಅದನ್ನು ನಾವು ಬಿಡ್ಲಿಕ್ಕಾಗೋದು ಇಲ್ಲ. ಅವ್ರಿಗೆ ನಮಗೆ ಸರಿಯಾದ ಸೂಕ್ತ ಪರಿಹಾರ ಕೊಟ್ಟು ನಮ್ಮನ್ನು ಇದು ಮಾಡಿದ್ರೆ ಅಡ್ಡಿಲ್ಲ. ಇಲ್ಲ ಇದಕ್ಕೆ ಯಾವುದಾದ್ರೂ ಒಂದು ಕಾಮಗಾರಿ ತೋರಿಸ್ಬಿಟ್ಟು ಇದನ್ನು ಸರಿಪಡಿಸಿದ್ರು ಪರವಾಗಿಲ್ಲ. ಇದು ನಮಗಿರ್ತಕ್ಕಂಥ ಊರಿನವರ ಇಚ್ಛೆ. ಇಲ್ಲಿ ಇನ್ನೂ ಮುಂಭಾಗದಲ್ಲಿ ಒಬ್ಬ ರಾಜಶೇಖರ್ ಅಂತ ಅವ್ರ ಮನೆ ಬರುತ್ತೆ. ಅವ್ರಿಗೆ ಈಗ ಸಂಪರ್ಕನೇ ಇಲ್ಲ. ಅವರು ಇದರಲ್ಲೇ ಹಾರ್ಕೊಂಡು ಬಂದು ಮೇಲತ್ತಿ ಎಲ್ಲೋ ಹೋಗಿ ಬರಬೇಕಾದ್ರೂ ಹೋಗಬೇಕು, ಆ ಸ್ಥಿತಿ ಇದೆ. ಅವರಿಗೂ ಕೂಡ ಮನೆ ಬಿಡಿ, ನೀವು ಇಲ್ಲಿ ಇರಬೇಡಿ ಅನ್ನೋದನ್ನು ಸೂಚನೆ ಕೊಟ್ಟರು ಅಧಿಕಾರಿಗಳು, ಎಮ್ ಎಲ್ ಎ. ಅದು ನನಗೆ ಮನೆ ಬಿಡೋಕ್ಕಾಗಲ್ಲಪ್ಪ, ನಾನು ಎಲ್ಲಿ ಹೋಗಲಿ, ನಾವು ಇರೋರೇ ಎರಡು ಮೂರು ಜನ, ಅದೇನಾಗುತ್ತೋ ಆಗ ಹೋಗಲಿ, ನಾವಿಲ್ಲೇ ಸಹಿ ಅನ್ನೋ ಉತ್ತರ ಅವರು ಕೊಟ್ಟಿದ್ದರು. ಆಮೇಲೆ ಪ್ರತಿ ದಿವಸವೂ ಇದು ದಿನಕ್ಕೆ ಮೂರು ನಾಲ್ಕು ಅಡಿ ಈ ಭಾಗದ ಕಡಿಮೆ ಆಗುತ್ತೆ, ಆ ಭಾಗಕ್ಕೆ ಮಣ್ಣು ಬಂದು ಜಮೀನಿಗೆ ಹೋಗ್ತಾ ಇದೆ. ಒಂದು ಕಡೆ ಹಾಗೆ ಹಾಗೆ ಗುಪ್ಪೆ ಗುಪ್ಪೆ ಆಗಿ ಕೊಡ್ತಾ ಇದೆ. ಯಾವುದೇ ರೀತಿಯಲ್ಲಿ ನಡೆದಾಡೋ ಓಡಾಡೋದಕ್ಕೂ ಕೂಡ ಕಷ್ಟವಾದಂಥ ಪ್ರಾಂತ್ಯ ಆಗಿದೆ. ಮುಂದೆ ಇದಕ್ಕೇನದೇ ಪರಿಹಾರ ಅನ್ನೋದು ನಿಮ್ಮ ಟಿ ವಿಯವ್ರ ಮುಖಾಂತರ ಅಧಿಕಾರಿಗಳಿಗೆ, ಇವರಿಗೆ ಸಂಬಂಧಪಟ್ಟವರಿಗೆ ತಿಳಿಸಿ ನಮ್ಗೆ ಯಾವುದಾದ್ರೂ ಒಂದು ಅವಕಾಶ ಮಾಡಿಕೊಡಿ ಅಂತ ಇದರಲ್ಲಿ ಮನವಿ ಮಾಡ್ತೇನೆ.
ಈಗ ಈ ಪ್ರದೇಶದಲ್ಲಿ ಈಗ ಭೂಕುಸಿತ ಆಗಿದೆಯಲ್ಲ, ಈ ಪ್ರದೇಶದಲ್ಲಿ ಈಗ ನಿಮ್ಮ ಕೆಳಗಡೆ ನಿಮ್ ನಿಮ್ಮ ತೋಟ ಬಂತು ಅಂತ ಹೇಳಿದ್ರಿ, ಇದು ಎಷ್ಟು ಎಕರೆ ಬರುತ್ತೆ?
ಬಂತು. ನಮ್ಮಿಂದ ಒಂದು ಪ್ಲಾಟು ರಾಜಶೇಖರ ಒಟ್ಟು ಒಂದು ಇಪ್ಪತ್ತು ಎಕರೆ ತೋಟ ಬರುತ್ತೆ ಇದರಲ್ಲಿ.
ಈಗ ಒಟ್ಟು ಒಟ್ಟು ಎಷ್ಟು ಎಷ್ಟು ಎಕರೆ ಅಡಿಕೆ ತೋಟ ಅಡಿಕೆ ತೋಟ ಇದೆ ಕೆಳಗಡೆ.
ಹ್ಞೂ, ಅಡಿಕೆ ತೋಟ ಬರುತ್ತೆ. ಅಷ್ಟಕ್ಕೂ ಕೂಡ ತೊಂದರೆ ಆಗೋವಂಥ ಸಂದರ್ಭ ಇದೆ ಅಂತ ಬಂದಂಥ ಸಮೀಕ್ಷಾ ಅಧಿಕಾರಿಗಳು ಹೇಳುತ್ತಾರೆ.
ಈಗ ಕಳೆದ ಬಾರಿ ಲ್ಯಾಂಡ್ ಸ್ಲೈಡಿಂಗ್ ಆಗಿತ್ತು, ಭೂಕುಸಿತ ಆಗಿತ್ತು.
ಹ್ಞೂ,
ಅವಾಗ ಅಧಿಕಾರಿಗಳು ಬಂದು ನಿಮ್ಗೆ ಏನು ಭರವಸೆ ಕೊಟ್ಟಿದ್ರು?
ಬೇರೆ ಏನೂ ಇಲ್ಲ. ಇಲ್ಲಿ ಎಷ್ಟೇ ಮನೆ ಬಿಡಿ, ಅದೇನು ಮಾಡೋಕ್ಕೆ ಬರಲ್ಲ, ಈ ತೋಟದಲ್ಲಿ ನೀರು ಹರಿದಿದ್ದಕ್ಕೆಲ್ಲ ಪರಿಹಾರ ಕೊಡೋಕ್ಕೆ ಬರೋದಿಲ್ಲ ಹಾಗೆ ಅಂದ್ಕೊಂಡು ಹೊರಟೋದ್ರು. ಏನೋ ಹಾಗೆ ಅದು ಲಾಸ್ಟ್ನಲ್ಲಾಗಿತ್ತು, ಹೋದ ವರ್ಷ ಸೆಪ್ಟೆಂಬರ್ ಅಕ್ಟೋಬರ್ ಸೆಪ್ಟೆಂಬರ್ನಲ್ಲಾಗಿತ್ತು. ಆದ್ದರಿಂದ ಏನಾಯಿತು ಅಂದ ತಕ್ಷಣ ಮಳೆ ಕಡಿಮೆ ಆಯಿತು, ನಮಗೂ ಅವಕಾಶ ಆಯಿತು. ಏನೋ ಒಂದಷ್ಟು ಕೆಲಸ ಮಾಡಿಸ್ಕೊಂಡು ನೀರು ಅದೇ ಹೋಗುವಂಥ ಜಾಗಕ್ಕೆ ಹೋಗಲಿಕ್ಕೆ ಬಿಡಿಸ್ಕೊಟ್ವಿ. ಈ ವರ್ಷ ಪ್ರಾರಂಭದಲ್ಲೇ ಇದು ಶುರುವಾಗಿದೆ. ಅಲ್ಲಿ ಹೋಗ್ಲಿಕ್ಕೂ ಕೂಡ ಭಯ ಆಗುತ್ತೆ. ಜಮೀನು
ಯಾರಾದರೂ ಅಧಿಕಾರಿಗಳು ಬಂದು ತಮ್ಮನ್ನ ಭೇಟಿಯಾಗಿದ್ರೆ ಹೇಗೆ?
ನನ್ನ ನಮಗೆ ಟಿ ವಿಯವರು ಬಂದಿದ್ದರು Hosanagaraದಿಂದ, ಬಿಟ್ಟರೆ ಮತ್ತು ಅಧಿಕಾರಿಗಳು ಯಾರು ಬಂದಿಲ್ಲ ಬಂದಿಲ್ಲ.
ಹ್ಮ್ ಅಂದ್ರೆ ಪತ್ರಕರ್ತರು ಬಿಟ್ಟರೆ ಮತ್ತೆ ಯಾರು ತಮ್ಮನ್ನ ಸಂಪರ್ಕಿಸಿಲ್ಲ.
ಇಲ್ಲಿ ಬಂದು ಹೋಗಿದ್ದಾರೆ ಏನೋ ರಾಜಶೇಖರ್ ಅವರು ಮಾತಾಡಿದಾರೋ ಅದು ನಮ್ಗೆ ಗೊತ್ತಿಲ್ಲ, ಅಂತೂ ನಮ್ಮನ್ನು ಸಂಪರ್ಕಿಸಿಲ್ಲ.
ಈಗ ನೀವು ಕೊನೆಯದಾಗಿ ಅಧಿಕಾರಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ನಮ್ಗೆ ಇದನ್ನು ನಮಗೆ ಊರು ಬಿಡೋದಾದರೆ ನಮ್ಗೆ ಸಂಪೂರ್ಣ ಪರಿಹಾರ ಕೊಟ್ಟು ನಮ್ಮನ್ನು ಹೊರಗಡೆ ಕಳಿಸ್ಲಿ, ಮನೆದು ಜಮೀನಿಂದು ಅದಕ್ಕೆ ಒಪ್ಕೊತೀವಿ. ಸುಮ್ಮನೆ ಇಲ್ಲಿಂದ ಊರು ಬಿಡಿ ಅಂದರೆ ನಮ್ಗೆ ಹೋಗೋಕ್ಕಾಗೋದಿಲ್ಲ, ಅದೇನಾಗುತ್ತೋ ಆಗಲಿ ಅಂತ ನಿಶ್ಚಯ ಮಾಡ್ಕೊತೀವಿ.
ಅಂದ್ರೆ ಈಗ ನಿಮ್ದು ಎಲ್ಲ ಅಡಿಕೆ ಎಲ್ಲ ಖಾತೆ ಜಾಗ ಅಲ್ಲ,
ಖಾತೆ ಜಾಗ ಐದೂವರೆ ಎಕರೆ ಇದೆ ನಮ್ಮ ಖಾತೆ ಜಾಗ, ನಾವು ಬಿಡ್ತೀವಿ.
ಅಂದ್ರೆ ಅದಕ್ಕೆ ನಿಮ್ಗೆ ಸೂಕ್ತವಾಗಿ ಪರಿಹಾರ ಕೊಟ್ಟರೆ ನೀವು ಬಿಟ್ಟು ಹೋಗೋದಕ್ಕೆ ರೆಡಿ ಇದ್ದೀರಾ?
ಮತ್ತೇನು ಮಾಡಬೇಕು, ಏನೋ ಒಂದು ಮಾಡ್ಕೊಬೇಕಲ್ಲ. ಹಾಗಾಗಿ ಅದನ್ನು ಪರವಾಗಿಲ್ಲ. ಇವ್ರು ಸುಮ್ಮನೆ ಏನೂ ಕೊಡ್ದೇನೆ ಹೋಗಿ ಹೋಗಿ ಅಂದರೆ ನಾವು
ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದಾರೆ ಈಗ.
ಏನು ಅದೇನು ಹೇಳಲಿಲ್ಲ. ಅವರು ನೋಡೋಣ, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬರ್ತಾರೆ, ಇದು ಈ ಥರ ಆಗಿದೆ, ಹೋದ ವರ್ಷವೂ ಆಗಿತ್ತು, ಈ ವರ್ಷವೂ ಆಗಿದೆ ಅನ್ನೋದೆಲ್ಲ ಒಂದು ವಿಚಾರ ಹೇಳ್ಕೊಂಡು ಹೊರಟೋಗಿದ್ದಾರೆ.
ಈಗ ಕಳೆದ ಬಾರಿ ಭೂಕುಸಿತ ಆದಾಗ ಜ್ಞಾನೇಂದ್ರ ಅವರ ಗಮನ ಗಮನ
ಬಂದಿದ್ದರು, ಜ್ಞಾನೇಂದ್ರ ಬಂದಿದ್ದರು. ಏ ಅದನ್ನು ನಾನು ಹೇಳ್ಕೊಂಡೆ, ಇಲ್ಲಿ ಮೇಲ್ಗಡೆ ನಿಂತ್ಕೊಂಡು ದೂರದಲ್ಲಿ ನೋಡಿ ಏನೋ ಕ್ಯಾಮ್ರಾ
ಎರಡು ವರ್ಷದಿಂದನೂ ಇದೇ ಥರನೇ ಆಗ್ತಾಯಿದೆ. ನೀರು ಬಂದು ನಮ್ಮ ತೋಟ ಜಮೀನಿಗೆ ನುಗ್ತಾ ಇದೆ. ಮಣ್ಣು ಪೂರ್ತಿ ದರೆ ಹಿಸ್ತು ಬಿಟ್ಟು ಮಣ್ಣು ಪೂರ್ತಿ ತೋಟದ ಮೇಲೆ ಹೋಗ್ತಾ ಇದೆ. ನೀರು ಎಲ್ಲ ತೋಟದ ಮೇಲೆ ಹೋಗ್ತಿದೆ. ನಮ್ಗೆ ಇಷ್ಟೊತ್ತವರೆಗೆ ಏನು ಪರಿಹಾರನೂ ಬಂದಿಲ್ಲ, ಏನಿಲ್ಲ. ಊರು ಬಿಡಿ ಬಿಡಿ ಅಂತಿದ್ದಾರೆ. ನಮಗೆ ಇದಕ್ಕೆ ನೀರು ನುಗ್ಗದಂಗೆ ಏನಾದ್ರು ತಡೆಗೋಡೆ ಏನಾದ್ರು ಮಾಡಿಕೊಟ್ಟು ನಮಗೆ ಪರಿಹಾರ ಕೊಟ್ಟು ಜಮೀನು ಬಿಡಿ ಅಂದರೆ ನಾವು ಬಿಡ್ತೀವಿ, ಇಲ್ಲದ್ರೆ ನಾವು ಎಲ್ಲಿಗೆ ಹೋಗೋದು? ಅಷ್ಟೇ ನಾವು ಹೇಳ್ತಿರೋದು.
ಈಗ ನಿಮ್ಗೆ ಊರು ಬಿಡಿ ಅಂತೇಳಿ ಯಾರು ಹೇಳಿದ್ರು?
ಇಲ್ಲಿ ವಾಸ ಮಾಡೋದು ಕಷ್ಟ.
ಅಲ್ಲ, ಈಗ ಮೊನ್ನೆ ಭೂಕುಸಿತ ಆದ್ಮೇಲೆ.
ಊರೇ ಬಿಡ್ಬೇಕಾಗುತ್ತೆ ಅಂತ ಅಂದ್ರಂತೆ. ಅಂದರೆ ನಾವು ಎಲ್ಲಿಗೆ ಹೋಗೋದು? ನಮಗೆ ಸ ಅದಕ್ಕೆ ಸೂಕ್ತವಾಗಿ ಪರಿಹಾರ ಕೊಟ್ಟರೆ.
ಅಂದರೆ ಜ್ಞಾನೇನ ಬಂದ ಜ್ಞಾನೇಂದ್ರ ಬಂದ ದಿವಸ ಬಂದಿದ್ದಾರೆ ಅಂತ ಹೇಳಿದ್ದೀನಿ.
ಜ್ಞಾನಲೇ ಬಂದಿದ್ರು, ನಮ್ಮ ತೀರ್ಥಹಳ್ಳಿಯ ಮೇಲೆ ಬಂದಿದ್ರು.